Adhya newsಗೆ ಸ್ವಾಗತ. ಸಾಹಿತ್ಯವನ್ನು ಸಂಸ್ಕೃತಿಯಾಗಿ ಬೆಳೆಸುವುದು ಅಕಾಡೆಮಿಯ ಮುಖ್ಯ ಉದ್ದೇಶ ಎಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯ ಚನ್ನಪ್ಪ ಅಂಗಡಿ ಹೇಳಿದರು. ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ನವದೆಹಲಿ ಮತ್ತು ತಾಲೂಕು ಕಸಾಪ ವತಿಯಿಂದ ಹಮ್ಮಿಕೊಂಡಿದ್ದ ಗ್ರಾಮಲೋಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಮತ್ತು ಯುವಪೀಳಿಗೆ ಎಂಬ ವಿಷಯ ಕುರಿತಂತೆ ನಿವೃತ್ತ ಪ್ರಾಚಾರ್ಯ ದಾದಾಪೀರ್ ನವಿಲೆಹಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪ ಮಾತನಾಡಿದರು. ಸಂತೆಬೆನ್ನೂರಿನ ಸಾಹಿತಿ ಫೈಜ್ ನಟರಾಜ್, ತಾಲೂಕು ಕಸಾಪ ಅಧ್ಯಕ್ಷ ಎಲ್.ಜಿ. ಮಧುಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಶಿಧರ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂ.ಯು. ಚನ್ನಬಸಪ್ಪ, ಪಿಡಿಒ ರೇಖಾ ಇದ್ದರು. ವರದಿ ಸತೀಶ್ ಎಂಪವರ್, ಚನ್ನಗಿರಿ.
ದುಡ್ಡು ಮಾಡಬೇಕು, ದುಡ್ಡು ಮಾಡಿದ್ರೆ ಸಂತೋಷ ಸಿಗುತ್ತೆ, ಜೀವನ ಚೆನ್ನಾಗಿರುತ್ತೆ ಅನ್ನುವ ಒಂದು ಲೆಕ್ಕಕ್ಕೆ ಗ್ರಾಮೀಣ ಜನರ ಬದುಕನ್ನು ಸಹ ನಮ್ಮ ಈ ನಾಗಲೋಟ ಕಸ್ಕೊಂಡ್ಬಿಟ್ಟಿದೆ. ಇದು ಒಂದು ರೀತಿ ಎಲ್ಲ ಒಂದ್ ಕಡೆ ನಾವೆಲ್ಲ ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ ಅಂತ. ಹಿಂದೆ ಬಹಳ ಸುಮಾರು ಒಂದು 20-30 ವರ್ಷದ ಹಿಂದಕ್ಕೆ ಹೋದ್ರೆ ಜನರಲ್ಲಿ ಇಷ್ಟೊಂದು ದುರಾಸೆ ಇರಲಿಲ್ಲ. ಸೊ ಬಹಳಷ್ಟು ಈ ಸಾಹಿತ್ಯಾತ್ಮಕ ಚಟುವಟಿಕೆಗಳಿಗೆ ಬಹಳ ಪ್ರಾಮುಖ್ಯತೆ ಇತ್ತು, ನಮ್ಮ ಕಲೆಗೆ ಪ್ರಾಮುಖ್ಯತೆ ಇತ್ತು, ನಮ್ಮ ಸತ್ಸಂಪ್ರದಾಯಗಳನ್ನ ಮುಂದುವರಿಸೋದಕ್ಕೆ ಪ್ರಾಮುಖ್ಯತೆ ಇತ್ತು, ನಾಟಕಗಳಿಗೆ ಬಹಳ ಪ್ರಾಮುಖ್ಯತೆ ಇತ್ತು, ಏಕಪಾತ್ರ ಅಭಿನಯಕ್ಕೆ ಬಹಳ ಪ್ರಾಮುಖ್ಯತೆ ಇತ್ತು. ನಾವೆಲ್ಲ ನೋಡಿ, ನಾವು ಸಣ್ಣ ಮಕ್ಕಳಿದ್ದಾಗ ಸೊ ಊರಲ್ಲಿ ನಾವು ನಾಟಕಗಳು ನೋಡ್ಬೇಕಾದ್ರೆ ಎಂತ ಅನಕ್ಷರಸ್ಥರಿಗೂ ಅವ್ರಿಗೆ ಸಾಹಿತ್ಯದ ಬಗ್ಗೆ ಎಷ್ಟು ವಿದ್ವತ್ ಇತ್ತು ಅಂದ್ರೆ, ಆ ಒಂದು ದೊಡ್ಡ ದೊಡ್ಡ ಡೈಲಾಗ್ಗಳು ಅವರೆಲ್ಲ ಎಷ್ಟು ಚೆನ್ನಾಗಿ ಹೇಳೋದಂತಂದ್ರೆ ಇವಾಗ ಬಹಳ ಹುಡುಕ್ಬೇಕಾಗಿದೆ. ಅದು ನಮ್ಮ ಮಕ್ಕಳಿಗೆ ಇದು ಟಚ್ ಆಗ್ಬಿಡಿ, ಇದು ಬಹಳ ದುರಂತ. ನಮ್ಮ ಮಕ್ಕಳಲ್ಲೂ ಸಹ ಓದುವ ಹವ್ಯಾಸ, ಗ್ರಂಥಾಲಯದ ಸದ್ಬಳಕೆ, ಪುಸ್ತಕಗಳ ಪರಿಚಯ ಬಹಳ ಕಡಿಮೆ ಆಗ್ತಿದೆ. ಕಾರಣ ಅಂದ್ರೆ ಸಾಹಿತ್ಯದ ಆಸಕ್ತಿ ಇಲ್ಲ, ಓದುವ ಆಸಕ್ತಿ ಇಲ್ಲ, ಎಲ್ಲ ತೆರೆಯುಗಕ್ಕೆ ಜಾರ್ಬಿಡಿದ್ವಿ ನಾವು. ಏನ್ ಮಾಡಿದೀವಿ? ತೆರೆಯುಗ ಅಂತ ಕರೀತಾರೆ. ಅಂದ್ರೆ ಸ್ಕ್ರೀನ್ ಯುಗಕ್ಕೆ ಹೋಗ್ಬಿಟ್ಟಿದೀವಿ, ಎಲ್ಲದನ್ನು ಸ್ಕ್ರೀನ್ ಯುಗದಲ್ಲೇ ಮುಗಿಸ್ಬಿಡ್ತೀವಿ. ಹಾಗಾಗಿ ಈ ಸಾಹಿತ್ಯದ ಒಂದು ಚಟುವಟಿಕೆಗಳಿಗೆ ಇದು ಎಲ್ಲೋ ಒಂದ್ ಕಡೆ ನಾವು ಮಾರಕ. ಯೂಟ್ಯೂಬ್ ಅಲ್ಲಿ, ಗೂಗಲ್ ಅಲ್ಲಿ ಓದ್ತಾರೆ ಹೊರತು ಆ ಬುಕ್ಸ್ ಅನ್ನ ಇಟ್ಕೊಂಡು ಒಂದು ಒಳ್ಳೆ ಲೈಬ್ರರಿಯಲ್ಲಿ ಕುತ್ಕೊಂಡು ಓದುವ ಅಂತದನ್ನ, ಆ ಓದಿದ್ದು ಆಸ್ವಾದನೆ ಆಗ್ಬೇಕು ಅಂತಂದ್ರೆ ನಾವು ಸ್ಕ್ರೀನ್ ಅಲ್ಲಿ ನೋಡೋದಕ್ಕೂ ಒಂದು ಬುಕ್ಸ್ ಅನ್ನು ಓದೋದಕ್ಕೂ ಬಹಳ ವ್ಯತ್ಯಾಸ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಹೊಸದೆಲ್ಲಿಯಲ್ಲಿ ಇರ್ತಕ್ಕಂಥ ಒಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಉನ್ನತ ಮಟ್ಟದ ಒಂದು ಸಂಸ್ಥೆ. ತಮಗೆಲ್ಲ ಗೊತ್ತಿದ್ದಂಗೆ ಕೇಂದ್ರ ಸರ್ಕಾರದೊಳಗಡೆ ಸಂಸ್ಕೃತಿ ಸಚಿವಾಲಯ ಅಂತ ಇದೆ, ಸಂಸ್ಕೃತಿ ಮಂತ್ರಾಲಯ ಅಂತ ಹೇಳ್ತಾರೆ ಅವರು ಹಿಂದಿ ಒಳಗಡೆ. ಅದರ ಅಡಿಯಲ್ಲಿ ಅದರ ಅನುದಾನವನ್ನು ಬಳಸಿಕೊಂಡು ಈ ಸಂಸ್ಥೆ ಕೆಲಸ ಮಾಡ್ತತಿ ರಾಷ್ಟ್ರದಾದ್ಯಂತ. ಯಾವ ಅನುದಾನವನ್ನು ಬಳಸ್ಕೊಂಡ್ರೂ ಕೂಡ ಇದೊಂದು ಸ್ವಾಯತ್ತ ಸಂಸ್ಥೆ. ಇದಕ್ಕೆ ಅದರದೇ ಆದಂತ ಒಂದಷ್ಟು ಬೈಲಾ ಇದೆ, ನಾರ್ಮ್ಸ್ ಇದೆ, ತನ್ನದೇ ಆದಂತ ಒಂದು ಚೌಕಟ್ಟಿದೆ. ಆ ಚೌಕಟ್ಟಿನಲ್ಲಿ ಸಾಹಿತ್ಯಕ್ಕೆ ಪೂರಕವಾದಂತ ಕೆಲಸಗಳನ್ನ ಮಾತ್ರ ನಮ್ಮ ಅಕಾಡೆಮಿ ಮಾಡ್ತತಿ ಅನ್ನುವಂಥ ವಿಚಾರವನ್ನು ನಿಮ್ ಜೊತೆಗೆ ಹಂಚ್ಕೋಬೇಕಾಗಿತ್ತು.
ಈ ಅಕಾಡೆಮಿ 1952ನೇ ಇಸ್ವಿ ಕೇಂದ್ರ ಸರ್ಕಾರದ ಒಂದು ಮಸೂದೆ ಮುಖಾಂತರ ಸ್ಥಾಪನೆಯಾದಂಥ ಸಂಸ್ಥೆ 1952ನೇ ಇಸ್ವಿ. ಅದರ ಮೊದಲ ಅಧ್ಯಕ್ಷರು ಯಾರಿದ್ರು ಅಂತಂದು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳಿದ್ರೆ ಬಹಳ ಅವ್ರಿಗೆ ಒಂಥರ ರೋಮಾಂಚನ ಆಗತೈತಿ ಅಥವಾ ಖುಷಿ ಆಗ್ತತಿ. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಇದರ ಮೊದಲ ಅಧ್ಯಕ್ಷರು. ಅವಾಗ ಸಾಮಾನ್ಯವಾಗಿ ರಾಜಕಾರಣದೊಳಗಡೆ ಉನ್ನತ ಸ್ಥಾನದೊಳಗಿರೋ ಅಧ್ಯಕ್ಷರು ಮಾಡುವಂತ ಒಂದು ಪರಿಪಾಠ ಇತ್ತು. ಯಾಕಂತ ಹೇಳಿದ್ರೆ ಅದಕ್ಕೊಂದು ರಾಜಕೀಯವಾದ ಒತ್ತಾಸೆ ಬೇಕಾಗಿತ್ತು, ಮುನ್ನಡೆಸೋದಕ್ಕೂ ಒಂದು ಧೀಮಂತ ವ್ಯಕ್ತಿತ್ವ ಬೇಕಾಗಿತ್ತು. ಸಾಹಿತ್ಯಿಕ ಸಂಘಟನೆಗಳು ಅಷ್ಟಾಗಿ ಇನ್ನೂ ದೊಡ್ಡ ಮಟ್ಟದೊಳಗಡೆ ಸಂಘಟನಾತ್ಮಕವಾಗಿ ಬೆಳೆದಿರಲಿಲ್ಲ. ಹಿಂಗಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಮೊದಲ ಅಧ್ಯಕ್ಷರಿದ್ರು. ಅವರು ಎರಡನೇ ಅವಧಿ ಕೂಡ ಅಧ್ಯಕ್ಷರಾಗಿ ಆಯ್ಕೆಯಾದರು. ಅವರ ನಿಧನಾನಂತರ ಡಾಕ್ಟರ್ ಸರ್ವೇಪಳ್ಳಿ ರಾಧಾಕೃಷ್ಣ ಅವರು, ಏನಿದ್ರು ಅವರು, ನಮ್ಮ ಮಾಜಿ ರಾಷ್ಟ್ರಪತಿಗಳು, ಅವರು ಅಧ್ಯಕ್ಷರಾದರು. ಮುಂದಿನ ರಾಷ್ಟ್ರಪತಿಗಳಾದ ಜಕೀರ್ ಹುಸೇನ್ ಅವರು ಕೂಡ ಅಧ್ಯಕ್ಷರಾದರು. ಅದರ ನಂತರ ಸಾಹಿತ್ಯ ಅಕಾಡೆಮಿಯ ಸಂಘಟನೆಯನ್ನ ಪರಿಷ್ಕೃತಗೊಳಿಸಿ ಅದನ್ನ ಪುನರ್ ಸಂಘಟನೆ ಮಾಡಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಚುನಾವಣೆ ಮುಖಾಂತರ ಅಧ್ಯಕ್ಷರು ಆಯ್ಕೆ ಆಗಬೇಕು ಅನ್ನುವಂಥ ಒಂದು ಪರಿಪಾಠವನ್ನು ಬೆಳೆಸುವ ಒಂದು ಆ ಪರಂಪರೆ ಒಳಗಡೆ ಕನ್ನಡದ ಇಬ್ಬರು, ಇಬ್ಬರಲ್ಲ ಮೂರು ಜನ, ವಿ.ಕೆ. ಗೋಕಾಕ್ ಅವರು, ಅನಂತಮೂರ್ತಿ ಅವರು, ಈಗ ಹಿಂದಿನ ಅವಧಿ ಒಳಗಡೆ ಚಂದ್ರಶೇಖರ್ ಕಂಬಾರ್ ಅವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು 5 ವರ್ಷಗಳ ಕಾಲ ಈ ಸಾಹಿತ್ಯ ಅಕಾಡೆಮಿಯನ್ನು ನಡೆಸಿದ್ದಾರೆ. ಸಾಹಿತ್ಯ ಅಕಾಡೆಮಿಯ ಒಟ್ಟು ಬೆಳವಣಿಗೆ ಒಳಗಡೆ ನಮ್ಮ ಕನ್ನಡಿಗರ ಪಾತ್ರ, ಕನ್ನಡಿಗರ ಒಂದು ಕೊಡುಗೆ ಬಹಳಷ್ಟು ಐತಿ ಅನ್ನುವಂಥದ್ದನ್ನು ಕೂಡ ವಿದ್ಯಾರ್ಥಿಗಳಾದಂಥ ನೀವು ಅಭಿಮಾನದಿಂದ ನೆನಿಬೇಕನ್ನುವಂಥ ವಿಚಾರವನ್ನು ನಾನು ನಿಮ್ಮ ಜೊತೆಗೆ ಹಂಚ್ಕೋಬೇಕಾಗಿತ್ತು. ಏನಪ್ಪಾ ಕೆಲಸ ಸಾಹಿತ್ಯ ಅಕಾಡೆಮಿದು? ಅನುದಾನ ತಗೊಂತೀವಿ ಅಂತ ಹೇಳ್ತಾರ, ಏನೋ ಕಾರ್ಯಕ್ರಮ ಅಂತ ಹೇಳ್ತಾರ. ಹಂಗಾರೆ ಒಟ್ಟಾರೆಯಾಗಿ ಇದು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಏನು ಅನ್ನೋದನ್ನ ನಿಮ್ ಜೊತೆಗೆ ಒಂದಿಷ್ಟು ಹಂಚ್ಕೊಳ್ಳೋದಾದ್ರೆ, ನಮ್ಮ BEO ಸಾಹೇಬರು ಮಾತಾಡ್ತಾ
ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೀನಿ. ನಾನು ನಿಮ್ಮ ವಯಸ್ಸಿನಲ್ಲಿ ಕಲಿತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಕನ್ನಡ ಪಾಠವನ್ನು ಮಾಡ್ತಾ ಇದ್ದಂಥ ಮೇಷ್ಟ್ರುಗಳು, ನಾನು ಒಂದು ತಲಕಟ್ಟು, ಒಂದು ದೀರ್ಘ, ಒಂದು ಗುಡುಸು ತಪ್ಪು ಮಾಡಿದರೆ ಹೊಡಿತಾ ಇದ್ರು ನನಗೆ ಮತ್ತು ನಮ್ಮ ತಲೆಮಾರಿನ ಎಲ್ಲ ವಿದ್ಯಾರ್ಥಿಗಳಿಗೆ ಹೊಡಿತಾ ಇದ್ರು. ಯಾವುದೇ ಕಾರಣಕ್ಕೆ ವ್ಯಾಕರಣ ತಪ್ಪು, ಕಾಗುಣಿತ ತಪ್ಪುಗಳನ್ನು ಸಹಿಸಿಕೊಳ್ಳದ ಮೇಷ್ಟ್ರುಗಳು ಆಗಿನ ಕಾಲದಲ್ಲಿ ಇದ್ರು. ಈಗ ಆ ವಾತಾವರಣ ಇಲ್ಲ ಅಂತ ನನಗೆ ಗೊತ್ತು, ಅದನ್ನು ನಾನು ವಿಮರ್ಶೆ ಮಾಡಕ್ಕೆ ಹೋಗಲ್ಲ. ಯಾಕೆಂದರೆ ನಮಗೆ ಸ್ವರಗಳನ್ನು, ವ್ಯಂಜನಗಳನ್ನು, ಆ ವ್ಯಂಜನಗಳಲ್ಲಿ ಮತ್ತೆ ವರ್ಗೀಯ, ಅವರ್ಗೀಯ, ಸ್ವರಗಳಲ್ಲಿ ಹ್ರಸ್ವ, ದೀರ್ಘ, ಅನುನಾಸಿಕ ಇವನ್ನೆಲ್ಲ ಹೇಳ್ಕೊಡ್ತಿದ್ರಲ್ಲ. ಹೇಳ್ಕೊಡೋದು ಮಾತ್ರ ಅಲ್ಲ, ನಮಗೆ ಕಾಗುಣಿತಗಳನ್ನು ಬರೆಸ್ತಾ ಇದ್ರು. ಕದಿಂದ ಹಿಡಿದು ಕಂ ಕಹಾದವರೆಗೆ ನಮಗೆ ದಿನಕ್ಕೆ 50 ಸಲ, 100 ಸಲ ಬರ್ಸೋರು. ಕಾಕಾ ಕಿ ಕಿ ಇದನ್ನೆಲ್ಲ ದಿನಕ್ಕೆ 50ರಿಂದ 100 ಸಲ ಒಂದೇ ಅಕ್ಷರ ಬರೀಬೇಕಿತ್ತು. ನಮಗೆ ಯಾವ ಪದವನ್ನು ಹೇಗೆ ಬರೀಬೇಕು ಅನ್ನೋದು ಗೊತ್ತಾಗ್ತಾ ಇತ್ತು. ಇವತ್ತು ದುರಂತ ಅಂದರೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ, ಅದರಲ್ಲೂ ಪ್ರಾಥಮಿಕ ಶಿಕ್ಷಣದ ವ್ಯವಸ್ಥೆಯಲ್ಲಿ ಕಾಗುಣಿತಗಳನ್ನು ಕಲಿಸುವ ವ್ಯವಸ್ಥೆ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಹೇಳಿ, ನಾಗೇಶ್ ನಾಯ್ಕರು ಹೇಳಬೇಕು.
ಖಂಡಿತವಾಗೂ ಇಲ್ಲ.
ಎಸ್, ವ್ಯಾಕರಣವನ್ನ, ಕಾಗುಣಿತವನ್ನ ಕಲಿಸುವಂತ ವ್ಯವಸ್ಥೆ ಯಾಕೆ ಬಿಟ್ಟು ಹೋಗಿದೆಯೋ ಗೊತ್ತಿಲ್ಲ ನನಗೆ, ಬಿಟ್ಟು ಹೋಗಿದೆ. ಆದ್ರಿಂದ ನಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯ ಶುದ್ಧ ಬರವಣಿಗೆ ಅಂತ ನಾವು ಯಾವುದನ್ನ ಕರಿತೀವಿ, ಇದನ್ನು ಶುದ್ಧ ಬರವಣಿಗೆ ಅಂತೀನಿ, ಅದು ಆಮೇಲೆ ಬರ್ತೀನಿ ಅಲ್ಲಿಗೆ. ಯಾವುದು ಶುದ್ಧ ಬರವಣಿಗೆ ಅಂತಂದ್ರೆ, ರಾಷ್ಟ್ರ ಅಂತ ಬರೆಯುವಾಗ ರಾ ದೀರ್ಘ ಬರೆದು, ಷಣ್ಮುಖನ ಶಾ ಬರೆದು, ಅದರ ಕೆಳಗಡೆ ಟಾವತ್ತಾಕಿ, ಅದ್ರ ಕೆಳಗಡೆ ರಾವತ್ತು ಹಾಕ್ಬೇಕು. ಇದು ಕ್ರಮ. ಇದು ಹೇಗೆ ಬಂತು ಅಂತ ಹೇಳ್ಕೊಡೋದೇ ಇಲ್ಲ ನಮಗೆ. ದೇಶ ಅನ್ನೋದಕ್ಕೆ ಹೇಗೆ ಬರೀಬೇಕು, ನಿರ್ದೇಶಕ ಅನ್ನೋದು ಹೇಗೆ ಬರೀಬೇಕು, ಅಕಾಡೆಮಿ ಅಂತ ಹೇಗೆ ಬರೀಬೇಕು, ಇದನ್ನು ಹೇಳ್ಕೊಡೋದಿಲ್ಲ, ಡೈರೆಕ್ಟ್ ಬರೆಸ್ತಾ ಇದ್ದಾರೆ ನಮ್ಮ ಹತ್ರ. ಆದ್ರಿಂದ ಕನ್ನಡ ಭಾಷೆಯನ್ನ ಮೂಲಭೂತವಾಗಿ ಪ್ರಾಥಮಿಕವಾಗಿ ಕಲಿಯುವಂತ ಮಕ್ಕಳಿಗೆ, ಯಾಕೆಂದ್ರೆ ಎರಡು ತರ ಇರ್ತದೆ ಭಾಷೆ.